ನೀ ಒಂದ್ ವೇಳೆ ಎತ್ತಲಿಲ್ಲ ಅಂದ್ರ ನಾಳೆ ಬೆಳಗ್ಗೆ ನಮ್ಮ ಹೆಣ್ಮಕ್ಳ ಮನಿ ಮುಂದಿನ ಕಸ ಹೊಡಿಬೇಕು.
ಯಾರ?
ನೀ.
ಊರಿಗೆ ಮಗ ಅದಿನಿ ತಪ್ಪೇನೈತಿ ಹೊಡಿತೀನಿ ನಾ. ಬರ್ರಿ, ನಾ ಹಾಡ್ತೀನಿ ಬರ್ರಿ, ಮುಂದೆ ಬರ್ರಿ.
ಅವರು 2 ಲಕ್ಷ ರೂಪಾಯಿ ನನಗೆ ಟಿಪ್ಸ್ ಕೊಟ್ಟಿರ್ತಾರೆ, ಅವ್ರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ.
ಪಲ್ಲವಿ ಅವ್ರನ್ನ ಎತ್ತಿದ್ರಲ್ಲ ಏನು ಅನ್ಸುತ್ತ?
ಏನಾಯ್ತ್ರಿ?
ಅವ್ರನ್ನ ಎತ್ತಿದ್ರಲ್ಲ ಎಷ್ಟು ಕೆಜಿ ಅದಾರ ಅನ್ಸುತ್ತ?
ಅವೆಲ್ಲ ತೂಕ ಲೆಕ್ಕ ಮಾಡಂಗಿಲ್ಲ ನಾವು.
ನೀವು ಒಂದ ದಿನಕ್ಕೆ ಹೆಂಗ ಅಂತೀರಿ, ನಮ್ಮ ಬಣವೆ ಕಾಕ ದಿನ ಎತ್ತಿ ತಿಳಿಸ್ತಾನ ಗಟ್ಟಿ ಅವ. ಏ ಕಾಕ ಬಾ ಇಲ್ಲಿ, ನನಗೋಸ್ಕರ ಬಾ. ಈಗ ಸವಾಲಾಗೈತಿ, ಇವ ಎತ್ತದ ಹೆಂಗ ನೀ ಪಲ್ವಿನ ಎತ್ತಬೇಕು.
ಯಪ್ಪ, ನಾನು ಇರೋದು 3 ಕೆಜಿ, ಆಕೆ ಇರೋದು 16 ಕೆಜಿ. ಎತ್ತದಾಗಲ್ಲ ನನ್ನ ಕಡೆಯಿಂದ. ಇದ್ದಿದ್ದು ಹೇಳ್ತೀನಿ, ಏನಿಲ್ಲ, ಕರ್ಕೊಂಡು ಅಡ್ಡಾಡಿ ಅಡ್ಡಾಡಿ ಬೇಸಿ ಮೇಯಿಸ್ಬಿಟ್ಟು ಆಕಿನ ನನಗೆ ಎತ್ತದಾಗಲ್ಲ. ಇಲ್ಲ ಮತ್ತ ಎತ್ತದಾಗಲ್ಲ ನನಗೆ. ನಾ ಇದ್ದಿದ್ದು ಹೇಳ್ತೀನಿ.
ನಾ ಎತ್ತಲೇನ?
ನಮ್ಮ ತಮ್ಮ ಎತ್ತ ನೋಡು, ನಮ್ಮ ತಮ್ಮ ಎತ್ತಾನ.
ನಾ ಎತ್ತಲೆ? ಒಂದು ಸವಾಲ್ ಹಂಗಾರ ಮೈ ಕೊಡು ಕಾಕ.
ಹಾ ಹೇಳ.
ನಾ ಏನಾರ ಎತ್ತಿಂದೆ ಅಂದ್ರ ನೀ ಊರಿಗೆ ಸೊಸಿ.
ಹಾ ಎತ್ತಿದ್ರ ಹಾ ತಡಿ. ನೀ ಒಂದ್ ವೇಳೆ ಎತ್ತಲಿಲ್ಲ ಅಂದ್ರ ನಾಳೆ ಬೆಳಗ್ಗೆ ನಮ್ಮ ಹೆಣ್ಮಕ್ಳ ಮನಿ ಮುಂದಿನ ಕಸ ಹೊಡಿಬೇಕು.
ಯಾರ?
ನೀ.
ಊರಿಗೆ ಮಗ ಅದಿನಿ ತಪ್ಪೇನೈತಿ ಹೊಡಿತೀನಿ ನಾ. ಎಲ್ಲ ಮಾಡೇ ಇವತ್ತು ಇಲ್ಲಿಗೆ ಬಂದಿನ, ಕಸನ ಹೊಡೆದಿನಿ, ಚಾಕ್ರಿನೂ ಮಾಡೀನಿ.
ಏ ಒಪ್ಕೊಲ್ಯ ನೀವು, ಒಪ್ಕೊಲ್ಯ?
ಈಗ ನೀ ನೋಡಿಲ್ಲವ, ನಾನೇನು ಹೊತ್ಕೊಂಡೆ ಅಂದ್ರೆ ನೀವು ಊರಿಗೆ ಸೊಸಿ ನೋಡು.
ಹಾ ಊರಿಗೆ ಹಂಗ ಅಲ್ಲ, ಮನೆಗೆ ಸೊಸಿ ಆದ್ರ ಬಾಗಿಲಿಗೆ ಸೇರಿಡ್ತಾರ, ಊರಿಗೆ ಸೊಸಿ ಆದ್ರ
ಹಾ, ಅಗಸಿ ಬಾಗಿಲಿಗೆ.
ಬೇಡ, ದೋಸ್ತರ ಹುರ್ಪಿಗೆ ಅದಾರ ಅಂತೇಳಿ ನೀ
ಏಯ್, ಜೀವನದಾಗ ಅಣ್ಣ ಆಸ್ತಿ ಮಾಡ್ತಿರಲ್ಲ ಗೊತ್ತಿಲ್ಲ, ದೋಸ್ತಿ ಮಾತ್ರ ಬಿಡಾಕ್ ಹೋಗ್ಬೇಡ್ರಿ.
ಹಾ ಏಯ್ ಏಯ್ ನಾ ತಿಂದಿದ್ರು ನಾ ಮಾಡಿಕೊಟ್ಟದ್ ರೊಟ್ಟೆ ತಿಂದಿಷ್ಟು ನಿಗ್ರಿ ಆಡ್ತಿ
ಈಗ ರೊಟ್ಟಿ ಮಾಡ್ಬೇಕಂದ್ರ ನಾವು ದುಡ್ಡು ತಂದು ಹಾಕಿದ್ದ ಮರ್ದಾಳ ಅನ್ಸತ್ತೆ ಈಗ.
ಬಾಯು
ಬ್ಯಾಡ, ಮೊದಲ ಆರ್ಕೆ ಲೈಟಿಂಗ್ಸ್ ಎಲ್ಲಾರ ಬೆಳಕ್ ಮಾಡ್ಯಾನ. ಯವ್ವ ಬ್ಯಾಳ ಇಳಿ, ಇನ್ನೊಂದು ಬದಿಕ್ ಬಾಳು ಜೀವದೇವ್ ನಾವು.
ರಕ್ತ ಕಾರ್ಸಾಯ್ತಿ
ಅವ್ನು ತುಂಬಿದ ಬ್ಯಾರಲ್ ಆಗ್ಯಾಳ.
ಮಾಮ.
ಮಾಮ ಅನ್ಬಾಡಿ 2 ಎಕರೆಲ್ಲ ಡಾಮ್ ಅಂದೈತಿ.
ನಾ ಇವತ್ತು
ಇನ್ನು ಬಣವಿ ಕಾಕಾಗ ಮಾಮನ ಹೊಲ ಭಾಳ ಇರ್ಬೇಕು, ನಾನು ಮಾತ್ರ ಆಸ್ತಿ ಇಲ್ಲ.
ನಾ ಇವತ್ತು ರೊಟ್ಟಿನ ಮಾಡ್ಯಾಕುಲ್ ನೋಡು.
ರೊಟ್ಟಿಯಾರ ಮಾಡಕ್ ಬರ್ತಾನ?
ಹಾ ಬಾ ಕೇಳ. ಏ ಮಾಡ್ತೀನಿ ಇಲ್ಲ ಹ್ಞೂ ಅನ್ರಿ, ಮಾಡ್ತೀನಿ ಇಲ್ಲ ನಾ. ಹಾ ಹಾ
ತಡೆ, ಏ ಬಾಯ್ಲ್, ರೊಟ್ಟಿ ಮಾಡ್ಬೇಕಾರ ಮೊದಲು ಏನ್ ಮಾಡ್ಬೇಕು?
ಆ ಮೊದಲ ಹಿಟ್ಟು ಹಿಟ್ಟು ಸಾಣಿಸ್ಬೇಕು, ಹಿಟ್ಟು ಸಾಣಿಸ್ಬೇಕು.
ಎದರ್ದ? ಹಾ
ಆ ಜಾಳದ್ದು ಜಾಳದ್ದು
ಅಲ್ಲ, ರೊಟ್ಟಿ ಮಾಡ್ಬೇಕಾರ ಮೊದಲು ಏನ್ ಮಾಡ್ಬೇಕಿವ?
ಆ ಇದು ಬೆಂಕಿ ಹಚ್ಬೇಕು, ಬೆಂಕಿ ಬೆಂಕಿ.
ಹಾ, ನಿಮ್ಮವ್ರ ಬೆಂಕಿ ಹಚ್ಚ ಹಚ್ಚ ಮನಿ ಮುರಿದ್ರಿ ನೀವು.
ಬೆಂಕಿ ಹಚ್ಬೇಕಂತ, ಒಲಿ ಹಚ್ಬೇಕನ್ನ ಚಿಗಾವಣಿ,
ಹಾಂ, ಒಲಿ ಹಚ್ಬೇಕು, ಜಿಗಿ ಹಾಕ್ಬೇಕು, ರೊಟ್ಟಿ ಮಾಡ್ಬೇಕು.
ಹೌದಿಲ್ಲ?
ಹಾಂ,
ಒಂದು ಸೇರು ಹಿಟ್ಟಿಗೆ ಎಷ್ಟು ರೊಟ್ಟಿ ಅಕ್ಕವು?
ಐದು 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 ಐದು
101 ಅಕ್ಕವು. ಆ ಅವನೇನು ಮನುಷ್ಯರು ತಿನ್ನೋದ, ದನ ತಿನ್ನೋದ?
ಹತ್ತು. ಅವ ನಾವು ಕೂಡ್ಮಂತನ ನಾವು ಅದನ್ನು ಮಾಪ್ ಮಾಡಲ್ಲ, ಸುಮ್ಮನೆ ಮಾಡ್ತೀವಿ ರೊಟ್ಟಿನ. ಹಾಂ
ಒಂದ್ ಸೇರಿ ಅಲ್ಲ, ಅಕ್ಕಿ ವಿಷಯಕ್ಕೆ ಹೋದ್ರೆ ಒಂದ್ ಸೇರಿಗೆ 5 ರೊಟ್ಟಿ ಅಕ್ಕಿಗೆ ಅವು. Thank you, ಧನ್ಯವಾದಗಳು. ನಿಮ್ಮ ಅವ್ರು ಭಾಳ ಮಂದಿ ಬಂದಾರ ಇವತ್ತ.
ಹಾಂ, ನಮ್ಮ ನೋಡಲ್ಲಿ, ಹಾಂ ನೋಡಲ್ಲಿ, ಆಗ ಕೈ ಮಾಡ್ದೆ.
ಹಾ, ಎಲ್ಲೆಲ್ಲಿ ನೋಡಿ, ಎಲ್ಲೆಲ್ಲಿ ಕುಂತಾರ ನೋಡು. ಅಲ್ಲಿ ಚಸ್ಮಾ ಮುದಿ ಕೈ ಮಾಡ್ತಾಳ ನೋಡ.
ಹಾಂ, ನಮ್ಮವ್ವ ಅಕ್ಕಿ, ನಮ್ಮವ್ವ
ಆಕೆ ಏನಾಗ್ಬೇಕ?
ಮಮ್ಮಿ
ನಾ ಏನಾಗ್ಬೇಕ?
ಅಳಿಯ
ಮುದಿಕೆ ಏನಾಗ್ಬೇಕ?
ಅವ್ವ ಅವ್ವ ಅಪ್ಪ ಹಾಗ ಅಲ್ಲಲ್ಲ ಹಾಂ,
ನಾ ಏನಾಗ್ಬೇಕ? ನಾ ಅಪ್ಪನ, ಆಕೆ ನಿಮ್ಮವ್ವ. ಯವ್ವ ಮುದುಕಿ, ಈ ಮಗಳನ್ನ ಯಾವ್ದೇವ್ರಿಗೆ ಒಪ್ಪತ್ತಿದ್ದ ಹಡ್ದೆ ತಾಯಿ?
ಏನು ಹೆಸರು ಕೇಳ ನಮ್ಮವ್ವ? ದ್ಯಾಮವ್ವ ಪತಿ ದಡ್ದಾಳ.
ದ್ಯಾಮೋಗಲ್ಲ, ಗುಡ್ಡದ ಗುಂಡಕಲ್ಲ ಬಸವನ ಹಡ್ದಾಳ ನಿಮ್ಮ ಅವ್ವ ನಿನ್ನ.
ಹಾಂ,
ನನಗನ್ಸುತ್ತಾ ನಿಮ್ಮವ್ ನಿನ್ನ ಮ್ಯಾ ಪ್ರೀತಿ ಭಾಳ ಅನ್ಸುತ್ತ, ಹೌದಿಲ್ಲ ಮುದುಕಿ?
ಅಯ್ಯೋ ದಿನ ಹಾಲು ಕುಡಿಸ್ತಾಳ. ಹಾಂ, ದಿನ ಹಾಲು ಕುಡಿಸ್ತಾಳ.
ಅಲ್ಲಿ ನೋಡಲ್ಲಿ ಕೈ ಮಾಡ್ತಾಳೆ.
ಹಾಂ ನೋಡಲ್ಲಿ. ಹಾಂ,
ನನಗೂ ಅನ್ನ ಅನಿಸೈತಿ, ಮಗಳ ಮ್ಯಾ ಪ್ರೀತಿ ಭಾಳ, ನನ್ನ ಮಗಳು ದುಂಡು ದುಂಡಗ ಜಾಮೂನ್ ಹಂಗ ಬೆಳ್ಳಗಾಲಿ ಅಂತ ಹೇಳಿ ದಿನ ಹಾಲಲ್ಲಿ ಹೇಲಾಕಿ ಕುಡಿಸಾಳ ನಿನಗ.
ಎಸ್ ಅವಿ ಅದು ಇದು ಯಾಲಕ್ಕಿ ಯಾಲಕ್ಕಿ ಅದು.
ಮತ್ ನಾನೇ ಹೇಳಕ್ಕೆ ಅನ್ಯ, ನಾ ಏನಂದೆ? ನೀ ಹಾಲು ಕುಡಿತಿಲ್ಲ?
ನನ್ನಂಗೆ ಹಾಲು ಕುಡಿ, ನನ್ನಂಗೆ ಹಾಲು ಕುಡಿ, ಗುಂಡಗಾಕಿ.
ನೀ ಹಾಲು ಕುಡ್ದಿಲ್ಲ?
ಹಾಂ ಹಾಂ,
ಮೂರು ಹೊತ್ತು ಕುಡಿತಿಲ್ಲ? ಆ ಲೈಟಿಂಗ್ ಕಂಬ ಅಳಿಗಾಡ್ಸ.
ಬೇಡ, ನೀನು ನಿಮ್ಮ ಹುಡುಗರು ಅಷ್ಟ್ರು ಸೇರ ಅಳಿಯಾಡ್ಸ.
ಏಯ್, ನಾವು ನಮ್ಮ ಹುಡುಗರು ಒಬ್ಬೊಬ್ರು ಹತ್ತು ಕಂಬ ಅಳಿಗಾಡಿಸ್ತೀವಿ ನಾವು ದಿನ.
ಓಯ್, ಅದು ಹೆಂಗ?
ನಿಮ್ಮವನ 3 ಬೇಡ 4 ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡತಾವ.
ಏಯ್ ನಿಮ್ಮ ಕಿಸ್ಬಾಯ್.
ನಿಂಗೆ ಇನ್ನೊಂದು ಗೊತ್ತನ?
ಹಾಂ, ಏನು
ಹೊಡೆ ತುಂಬ ಕುಡ್ದು ಲಕ್ಕುಂಡಿ ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದು ನಾಯಿ ನಮ್ಮ ಮುಂದೆ ಬರೋದಿಲ್ಲ.
ಯಾಕ
ಮ್ಯಾ ಬಿಸಾತಿ ಹತ್ರ.
ಸೀದಾ ಕುಡಿದ ಮೇಲೆ?
ನಿನಗೆ ಇನ್ನೊಂದು ಹೇಳ್ಯಾನ, ಈ ಕುಡುಕರ ಮನೆಗೆ ಕಾಲು ರೊಟ್ಟ ಬರಂಗಿಲ್ಲ.
ಹಾಂ, ಏನು ಯಾಕ ಬಾಗ್ಲಿ ಇರಲ್ಲನ?
ನಾವ ಕುಡಿ ಸಂಬಂಧ ಎಲ್ಲ ಅಳು ಹಚ್ಚಿರ್ತೀವಿ, ಮತ್ತ್ಯಾಕೆ ಬರ್ತಾನ ಅಲ್ಲಿ ಬಗ್ಗಾಕ? ಓಕೆ, ನಂದೊಂದು ಪ್ರಶ್ನೆ.
ಹಾಂ
ನವರಾತ್ರಿ ಈಗ ಮುಗಿದ 2 ದಿನ ಆಗೈತಿ.
ಹಾಂ, ದಸರಾ ಮುಗ್ದೈತಿ
ಯಾರ್ಯಾರ ಬನ್ನಿ ಗಿಡ ಪೂಜೆ ಮಾಡಿದ್ರೆ ನಸಿನ್ಯಾಗ 5 ಗಂಟೆಗೆ ಎದ್ದು 4 ಗಂಟೆ?
ಎಲ್ಲಾರು.
ವಾವ್, ಯವ್ವ, ಎಷ್ಟು ಮಂದಿ ಬನ್ನಿ ಗಿಡಕ್ಕೆ ಹೋಗ್ತೀರಿ ಅನ್ನೋ ದಿನ?
ಹಾಂ ಹಾಂ
ಒಂದು ದಿನಾರ ದೇವ್ರ ಭೇಟಿಯಾಗೇನ ನಿಮಗೆ?
ಆ ತಡಿ, ನಿಮಗ ನಿಮ್ಮ ಹುಡುಗರಿಗೆ ಭೇಟಿಯಾಗೇನ?
ನಮಗೆ ದಿನ ಭೇಟಿ ಹಾಕ ನಾವು.
ಅಲ್ಲ, ನಾವು ರಾತ್ರಿ 5ಕ್ಕೆ ಎತ್ತೀವಿ, ನಮಗ್ ಭೇಟಿಯಾಗಿಲ್ಲ, ನಿಮಗೆ ಹೆಂಗ್ ಭೇಟಿ ಅದ?
ಏ ಬಾಯಲ್ಲಿ ಹೇಳ್ತೀನಿ, ಏ ಬಾಯಲ್ಲಿ ಹೇಳ್ತೀನಿ. ನಮಗ ದಿನ ಹುಡುಗಿ ಕೈ ಕೊಟ್ಟಿರ್ಬೇಕು, ದೋಸ್ತಗೆ ಫೋನ್ ಹಚ್ಚಿರ್ಬೇಕು, ಎರಡು ಕ್ವಾರ್ಟರ್ ತಗೊಂಡು ಹೊಳ್ಳಿ ದಂಡಿ ಕುಂದಿರ್ಬೇಕು.
ಹಾ,
ಎಲ್ಲ ದೇವ್ರ ಮುಂದೆ ಬರ್ತಾವ.
ಹೆಂಗ?
ಮುಂದೆ ಬಂದು ಏನಂತ ಗೊತ್ತನ?
ಏನಂತ?
ಕಂದ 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 ಕಂದ, ಉಪ್ಪಿನಕಾಯಿ ಕೊಡ್ಲಿ ಚೀಪ್ಸ್ ಕೊಡ್ಲಿ ಅಂತಾವ್.
ಹಾ, ಓ ಆ ನಿಮ್ಮ
ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರ ದೇವ್ರಿಗೆ ಬೆಲೆ.
ಆಹಾ, ಹಾ,
ಊರಾಗ ನಮ್ಮಂತ ಉಡಾಳ್ರಿದ್ರ ಹುಡುಗಿಯಾರಿಗೊಂದು ಬೆಲೆ.
ಕರೆನ ಓಡಾಡ್ಸೋ ಮಕ್ಕಳು ನೀವು.
ಸೊಳೆ ಮಕ್ಕಳ ಅಂದ್ಯ. Okay, thank you. ಮುದುಕಿ ಎಲ್ಲಿದೆ ನಿಮ್ಮ ಎಲ್ಲದಳೆ? ಏ ಹಾಯ್ ಮಾಡಿ ನಮ್ಮೆ ತಡಿ ನಿಮ್ಮ ನಡಿನ ಹಾಯ್ ಮುದುಕಿ
ನೋಡಲ್ಲ ಮಮ್ಮಿ, ಹಾಯ್ ಹಾಯ್ ಮಾಡ್ಬೇ ಮಮ್ಮಿ, ಅಂಜಬೇಡ. ಹಾಯ್.
ಅಂಜಬೇಡ, ಗಜಗೌರಿ ಅಂತ ಮಗಳಿದಳ ಅಲ್ಲ. ಆ ಮುದುಕಿ ಹೆಸರೇನ್ರಿ?
ಆ
ಅನಸೂಯ.
ಅನ್ಸೂಯ,
ಅನಸೂಯ ಕಾರ್ಯಕ್ರಮ ಮುಗಿದಿಂದ ಭೇಟಿಯಾಗಿ ಫೋನ್ ನಂಬರ್ ಕೊಡ್ತೀನಿ.
ಹಾ ಅನ್ಸೂಯಮ್ಮ. ಯಾಕ? ಅಕ್ಕ ನಮ್ಮ ಅಣ್ಣ ತಮ್ಮರು ಬಿಡ್ತಾರೆ.
ಓಕೆ, thank you, ಧನ್ಯವಾದಗಳು. ನಾವೇನೇ ಮಾಡಿದ್ರು ತಮಾಷೆಗಾಗಿ.
ಇನ್ನೊಂದೇನ್ ಗೊತ್ತೈತೇನ
ಮತ್ತೆ ನೀ ಕರೆನ ಬೆನ್ನ ಹತ್ಯಾವ,
ಅಕ್ಕ?
ಈಗ ಒಂದು ಮಾಡ್ಕೊಂಡು ಮೂರು ಬಂದ್ ಆಗ್ಯಾವ. ಓಕೆ,
ಅಕ್ಕ, ಮೊನ್ನೆ ಮಿಸ್ ಇಂಡಿಯಾ ಸೆಲೆಕ್ಟ್ ಆಗಿ ಹೇಳಿ ಏನ
ಹಾ ನಿಮ್ಮ ಅಕ್ಕ ಮೊನ್ನೆ ಮಿಸ್ ಇಂಡಿಯಾ ಆಗ್ಯಾಳಲ್ಲ, ಒಮ್ಮೆ ಕ್ಯಾಟ್ವಾಕ್ ಮಾಡಿ ನೋಡ್ನು. ಸರಿಲ್ಲ, ಬನ್ವಿ ಕಾಕ ನೋಡ್ತಾನ. ಹಾ, ಅವಂಗ ಭಾಳ ಖುಷಿ, ಏನು ಮಾಡೋನು ಅವನವನ ಮಂದಿ ಭಾಳ ಐತಿ ಅತ್ತ ನಾವು. ಇಲ್ಲ ಅಂದ್ರೆ ಬನ್ವಿ ಸಂದಿಗೆ ಲೆಕ್ಕೆ ಜಾವ ಚಳವಳಿ.
ಅಕ್ಕ? ಸೌಂಡ್ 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 ಸೌಂಡ್
ಚಿಗೋ ಬಂದಳ ಕಾಕ, ಚಿಗೋ ಬಂದಳ
ಏ ತಡಿ, ಆಯ್ ನಮ್ಮ ಮನಸ್ಸೈತಿ, ನಮ್ಮ ಮನಸ್ಸೈತಿ.
ಚಿಗವ. ದಯವಿಟ್ಟು ನೋಡುವ, ಕಾಕಂದ ಏನ್ ತಪ್ಪಿಲ್ಲ, ಸುಮ್ಮನೆ ಇರ್ಲಾರ್ದಾಗ ಅವಾಗ ಅವಾಗ ಈಕಿಗೆ ಭೇಟಿ ಹಾಕಿರ್ತಾನ ಅಟ.
ಆಯ್
ಹಾ
ನಾನು ನಮ್ಮ ಅಕ್ಕ ಒಂದಾದ್ರಿ.
ಅಕ್ಕ ಆತಾಳ ಮುಂಜಾನೆ ನೀ ಬಾಂಡ ಸುಮ್ಮನೆ ಹೊರಗೆ ಹಾಕಸ್ತೆ.
ಇಷ್ಟು ಕ್ಯೂಟ್ ಅದಳ ಗೊತ್ತೈತೇನ ಅಕ್ಕ?
ಹಾ, ಕ್ಯೂಟ್ ಅದಳ, ಬಾವುಗ ಬೇಕಾಗ್ಯಾಳ. ಹಾ, ಈಗ ನಿಮ್ಮ ಅಕ್ಕ ಕ್ಯಾಟ್ವಾಕ್ ಮಾಡ್ತಾಳ. ಈ ವರ್ಷ ಮಿಸ್ ಇಂಡಿಯಾ ಸೆಲೆಕ್ಟ್ ಆಗ್ಯಾಳ ಆಕಿ.
ಹೌದು ಹೌದು, ಮಾಡಕ್ಕ.
ಹಾ, ಹಿಂಗ್ ಹೋಗಿ ಹಿಂಗ್ ಬಾ.
Wow, so nice. ಅಲ್ಲಿ ಹೋಗ್ಬಾ, ಅಲ್ಲಿ ತಾನೆ ಹೋಗ್ಬಾ.
ಅವ ಇನ್ನೊಮ್ಮೆ ಹೋಗ.
ವಾವ್.
ಈ ಪಾಪನಾಶಿ ರೋಡಿಗೆ ಒಂದು ಕೆರೆ ಐತಿ ನೋಡಿ ಅಣ್ಣ.
ಹಾ
ಈ ಪಾಪನಾಶಿ ಕೆರೆ ಒಂದು ಕೆರೆ ಐತಿ ನೋಡಿ ಅಣ್ಣ ರೋಡಿಗೆ.
ಆಯ್ತು, ಹಾ ಐತಿ.
ಅದ್ರಾಗ ಎಮ್ಮೆ ಹಿಂಗ ಓಡಾಡ್ತಿರ್ತಾನೋ, ಅವು ಹಿಂಗೊಮ್ಮೆ ಹಿಂಗೊಮ್ಮೆ ಬೀಳ್ತಿರ್ತಾವ.
ಬಾ, ನಮ್ಮ ಆಧಾರ್ ಕಾರ್ಡ್ ಫ್ರೀ ಅದಾವ, ಇವತ್ತು ಹೋದ್ರೆ ಹೊಳ್ಳಿ ಬರಲ್ಲ ನಾ.
ಇವತ್ತು ಅವ್ರಿಗೆ ಪುಣ್ಯ ಬರ್ತಾವ. ಹೋಗುವಾಗ ವಿಚಾರ ಮಾಡೋರಿ.
ಹಾ ಹಾ,
ಮೊನ್ನೆ ನಮ್ಮ ಊರಾಗ ಆಗೈತಿ ಘಟನೆ, ಫುಲ್ಲು ಜಗಳ.
ಹೆಂಗ? ಯಾಕ?
ಕಾಕಾಗ ಚಿಗೋಗ ಹಿಂಗ ಬಾ ಹಿಂಗ ಮತ್ತೆ ಮಾಡ್ಯಾನಲ್ಲ ಈಗ ಬನ್ನಿ ಕಾಕ ಹಿಂಗ.
ಹೆಂಗ? ಅವ ಎಷ್ಟು ಖುಷಿಯಾಗ್ಯಾನ ನೋಡ ನೀನು.
ಅವ ಏನಂತನ ಗೊತ್ತನ?
ತಡಿ, ಸೀರೆ ಕಾರಣ ಮಾಡಿಸ್ತೀನಿ.
ಅಲ್ಲ, ಅವ ಏನಂತನ ಗೊತ್ತನ?
ಹಾ
ಮೈಲಾರಿ ಮುಗುದಿಂದ 2 ಎಕರೆ ಹೊಲ ಹೋದ್ರ ಹೋಗ್ಲಿ, ಅವನು ನೋಡೇ ಬಿಡೋಣತ್ತಾನ.
ಅಲ್ಲ, 2 ಎಕರೆ ಹೊಲ ಕೊಟ್ರು ಕೊಟ್ಟು ಇರುದ 2 ಹೆಣ್ಣು ಅದಾವು, ನನಗ ಬರೀತಾನ ಮತ್ತೆ.
ಎಲ್ಲಿದ ನಮ್ಮ ಮಗ ದತ್ತಕ ಬಂದಾನೀಗ.
ಆ.
ಹೌದಿಲ್ಲ ಕಕ್ಕ? ಬಾಯ್ಲಿ.
ಹಾ.
ಈಗ ನಿಮ್ಮ ಆಧಾರ್ ಕಾರ್ಡ್ ಪ್ರಿಯದೋ ಊರಿಗೆ ಹೋಗಿ.
ಊರಿಗೆ ರೈಟ.
ಹೋಗಲ್ಲ.
ಹಾ.
ಹೋಗುವಾಗ ವಿಚಾರ ಮಾಡೋರಿ ಯಾರ ಅಲ್ಲಿ.
ಯಾಕ?
ನಿಮ್ಮ ಆಧಾರ್ ಕಾರ್ಡ್ ಪ್ರಿಯದವಂತೇವ ನೀವು ಇತ್ತ ಬಸ್ ಹತ್ಬೇಕ, ಹಂಗ ಕಾಕಾರಿ ಮಾಜಿಲ್ ಅವರು ಆಧಾರ್ ಕಾರ್ಡ್ ಪ್ರಿಯದವರು ಹೊಳ್ಳಿ ಇತ್ತ ಬರ್ಬೇಕು. ಅಲ್ಲ, ಸಮಸ್ಯೆ ಮಾಡ್ಕೋಬೇಡ್ರಿ ಅಂತ ಹೇಳತ್ತಿನ.
ಎಷ್ಟು ದಿನ ಇರ್ತಾಳಕ್ಕಿ? ಅದಕ್ಕೆ ಹಿರಿಯರು ಒಂದು ಮಾತು ಹೇಳ.
ನೀ ಎಷ್ಟು ದಿನ ಇರಕ್ಕೆ ಬಂದಿ? ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ಲ ಕೂರುದೈತಿ ಜಂತಿಲ್ಲದ ಮನಿಯಾಗ. ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ಸುರೇಶ್ ಇಂಚಗೇರಿ ಅವರ ಕಂಠಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ ತೆಗೆದುಕೊಂಡು ಬರೋಣ. ಅಣ್ಣ ಹಾಡೋಣ, ಸಮಯ ಐತಿ ಇನ್ನು.